ಇದು ಅಂತ್ಯರಂಗ. ಈ ಅಂತ್ಯರಂಗ ದೇವರು ರಂಗನಾಥ ಸ್ವಾಮಿಗೆ ಒಂದು ಹಿಸ್ಟ್ರಿ ಇದೆ, ಹೇಳ್ತೀನಿ ಕೇಳಿ. ಈ ರಂಗನಾಥ ಸ್ವಾಮಿ ಮೂರ್ತಿ ಇದೆಯಲ್ಲ, ಆ ಮೂರ್ತಿನ ಸ್ವತಃ ಶ್ರೀರಾಮನೇ ವಿಭೀಷಣನಿಗೆ ಕೊಟ್ಟಿದ್ದು. ಶ್ರೀರಾಮನ ಪೂರ್ವಿಕರ ಕುಲದೇವರೇ ಈ ರಂಗನಾಥ ಸ್ವಾಮಿ. ಆ ಮೂರ್ತಿನ ಸ್ವತಃ ರಾಮನೇ ವಿಭೀಷಣಂಗೆ ಕೊಡ್ತಾರೆ. ಆ ವಿಭೀಷಣ ಆ ವಿಗ್ರಹನ ತಗೊಂಡು ಲಂಕಾಗೆ ಹೋಗುವಾಗ ನಮ್ಮ ದೇವತೆಗಳು ಸ್ವಲ್ಪ ತಡೆದು, ಒಂದು ರೀತಿಯಲ್ಲಿ ತಡೆದು ಈ ಕಾವೇರಿ ನದಿ ದಂಡೆಯಲ್ಲಿ ಇಟ್ಟು ಅಲ್ಲಿ ಬೇರೂರಂಗೆ ಮಾಡುತ್ತಾರೆ. ಆವಾಗ ಇಲ್ಲಿ ದೇವಸ್ಥಾನ ಸ್ಥಾಪನೆ ಆಗುತ್ತೆ. ಆ ವಿಗ್ರಹ ಇಲ್ಲಿ ಕೂರುತ್ತೆ, ನೆಲೆಗೂರುತ್ತೆ. ಹತ್ತನೇ ಶತಮಾನದಲ್ಲಿ ಚೋಳರು ಬಂದು ಈ ದೇವಸ್ಥಾನನ ನಿರ್ಮಾಣ ಮಾಡ್ತಾರೆ. ತದನಂತರ ಹೊಯ್ಸಳರು ಮತ್ತು ಪಾಂಡ್ಯರು ಇಬ್ಬರು ಈ ದೇವಸ್ಥಾನಕ್ಕೆ ಶಿಲ್ಪಗಳನ್ನ ತಯಾರಿಸಿ ಕೊಡ್ತಾರೆ. ಅದಾದ ಮೇಲೆ ಹದಿನಾಲ್ಕನೇ ಶತಮಾನದಲ್ಲಿ ನಮ್ಮ ವಿಜಯನಗರ ಸಾಮ್ರಾಜ್ಯ ಆಳುವಾಗ ಇಲ್ಲೆಲ್ಲ ಅವರು ಈ ದೇವಸ್ಥಾನನ ಅತಿ ದೊಡ್ಡದಾಗಿ ಬೆಳೆಸ್ತಾರೆ. ಹಾಗೂ ಇಲ್ಲಿರುವ ಪ್ರತಿಯೊಂದು ಇದನ್ನು ಗುಡಿಗಳನ್ನ ಅವರು ನಿರ್ಮಾಣ ಮಾಡಿಕೊಡ್ತಾರೆ. ಅದಾದ ಮೇಲೆ ಹದಿನಾರನೇ ಶತಮಾನದಲ್ಲಿ ಮಧುರೈ ನಾಯಕರು ಈ ದೇವಸ್ಥಾನದ ರಾಜಗೋಪುರ ಇನ್ನೂರ ಮೂವತ್ತಾರು ಅಡಿ ರಾಜಗೋಪುರನ ಅವರು ಕಟ್ಟಿಸ್ಕೊಡ್ತಾರೆ. ಈ ದೇವಸ್ಥಾನ ನೂರ ಐವತ್ತಾರು ಎಕರೆಯಲ್ಲಿ ವಿಸ್ತೀರ್ಣಗೊಂಡಿದೆ. ಹಾಗೂ ರಾಮಾನುಜಾಚಾರ್ಯರ ಸಮಾಧಿ ಕೂಡ ಇರೋದು ಇಲ್ಲೇ. ಈಗ ನೆಕ್ಸ್ಟು ನಾಲ್ಕನೇ ರಂಗನ ನೋಡೋಕೆ ಹೋಗೋಣ ಬನ್ನಿ.